ಹಕ್ ಬರ್ತಾ ಇಲ್ಲ ಇಲ್ಲಿ.
ಹಕ್ಕುಪತ್ರ ಕೊಟ್ಟಿಲ್ಲ. ಅವ್ವ, ನೀ ಯಾಕೆ ಹಿಂಗ್ ಕುಂತ್ಬಿಟ್ಟೆ?
ಅವ್ವ ಅಲ್ಲಿ ಬಾರಿ ಕಣಪ್ಪ.
ಹೊಲ್ ಬಾದೆ, ಯಾಕ್ ಬಾದೆ? ಎಂತ ಮನೇಲಿ ಬದುಕ್ತಾ ಇದಾರ್ರಿ ಪಾಪ ಇವರು, ನಿಜವಾಗ್ಲೂ ಬೇಜಾರಾಗೋಯ್ತು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ashwa divith. ಗಬ್ಬು ವಾಸನೆ ಬಡಿತೈತ್ರಿ, ಸ್ಟಾರ್ಟಿಂಗ್ ಲೀಡ್ ತಗೊಳಕ್ಕೂ ಆಗ್ತಿಲ್ಲ ಅಂತ ದೊಡ್ಡ ಕರ್ಮನ ನಾವು ನಿಮಗೆ ತೋರಿಸ್ತೀವಿ. ಎಲ್ಲ ಕಡೆ ಕಸ, ಬನಶಂಕರಲಿ ಎಡಭಾಗದಲ್ಲೂ ಕಸ, ಬಲಭಾಗದಲ್ಲೂ ಕಸ, ಗಬ್ಬು ವಾಸನೆ. ಥೂ ಇಲ್ಲಿ ಏನಾದ್ರು ಬಂದ್ರೆ ನೀವೆಲ್ಲರೂ ನನಗೆ ಕೇಳ್ಬೇಕಾಗುತ್ತೆ ಏನ್ ನಿಮ್ ಪ್ರಾಬ್ಲಮ್ ಅಂತ. ಅಷ್ಟ್ರ ಮಟ್ಟಿಗೆ ಹೆಲ್ತ್ ಇಶ್ಯೂಸ್ ಆಗುವಂತ ಸಾಧ್ಯತೆಗಳಿವೆ, ಅಷ್ಟ್ರ ಮಟ್ಟಿಗೆ ಕಸ ಹಾಕಿದ್ದಾರೆ. ನಾವು ಬನ್ನಿ, ಇವತ್ತು ನಾವು ಕಾವೇರಿ ನಗರಕ್ಕೆ ಬಂದಿರೋದು ನೋಡಿ ಯಾವ ರೀತಿಯಾದಂಥ ಕಸಗಳು. ಯಾವಾಗ ನೋಡಿದ್ರು ನಾನು ಪ್ರತಿ ಬಾರಿ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೂ ಇದೇ ರೀತಿಯಾದಂಥ ಕಸ. ಆ ಅಷ್ಟ್ರ ಮಟ್ಟಿಗೆ ಕಸ ಹಾಕೊಂಡು ಯಾವಾಗ್ಲೂ ತುಂಬಿಸಿರ್ತಾರೆ, ಯಾರು ಬಂದು ತೆಗಿಯೋದಿಲ್ಲ, ಏನಿಲ್ಲ. ಆ ಬಿ ಬಿ ಎಂ ಪಿ ಏನ್ ಮಾಡ್ತಾ ಇದೆ ಅಂತನೂ ಕೂಡ ಗೊತ್ತಿಲ್ಲ. ಬನ್ನಿ, ಇವಾಗ ನಾವು r ashok ಅವರು ಪ್ರತಿನಿಧಿಸುವಂತ ಕ್ಷೇತ್ರ ambedkar nagar ಮುಖ್ಯ ರಸ್ತೆಗೆ ನಾವು ಬಂದಿದ್ದೀವಿ. ಅಂಬೇಡ್ಕರ್ ನಗರಕ್ಕೆ ಹೋಗೋಣ, ಏನ್ ನಿಮ್ ಪ್ರಾಬ್ಲಮ್ ಅಂತ ಜನರನ್ನ ಮಾತಾಡ್ಸೋಣ. ಮೊಟ್ಟ ಮೊದಲೇ ನಮಗೆ ಕಸನೇ ಅಡ್ಡಿ ಆಗೋದು ಎಲ್ಲೋದ್ರು ಕೂಡ. ಸೊ ದಯವಿಟ್ಟು ಬಿ ಬಿ ಎಂ ಪಿ ಅವರೇ ಬಂದು ಕೆಲಸ ಮಾಡಿ ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹೋಗೋಣ. ಎಷ್ಟು ಓಡಿದ್ರು ಬಿಡಲ್ಲ, ಬನ್ನಿ ಆಮೇಲೆ ಬನ್ನಿ ಬನ್ನಿ, ಹಾಕಳೆ ಹಾಕಳೆ ಟವಲ್ ಹಾಕಳೆ, ಬನ್ನಿ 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 ಬೇಗ. ಏನ್ ಎದ್ರಿ ಎದ್ರಿ ಓಡೋದು, ಎಲ್ಲ ನಿಮ್ಮ ಏರಿಯಾದವರೆಲ್ಲ ಮಾತಾಡ್ತಾ ಇದಾರೆ. ಏನೇ ನಿಮ್ ಪ್ರಾಬ್ಲಮ್ ಕೇಳಕ್ ಬಂದೀವಿ ನಾವು ಎದುರ್ಕೊಂಡು. ಏನ್ ನಿಮ್ಮ ಹೆಸರು?
ಸುನೀತಾ.
ಸುನೀತಾ ಅವರೇ, ಬನ್ನಿ ಹೊರಗೆ ಹೊರಗೆ ಬನ್ನಿ.
ನಮ್ ಕನ್ನಡ ಬರಲ್ರಿ ಇಷ್ಟ.
ಕನ್ನಡ ಬರಲ್ರಿ? ಯಾವ್ರಿ ನಿಮ್ದು?
ಗುಲ್ಬರ್ಗ.
ರೀ ಏನ್ರಿ ಅಣ್ಣಾರ ನೀವು ಅಕ್ಕಾರ ಗುಲ್ಬರ್ಗಾದವ್ರಾಗ ಕನ್ನಡ ಬರಲ್ಲ ಅನ್ನಕತ್ತೀರಿ, ಯಾಕ ಬರಲ್ಲ? ಅಂದ್ರೆ ಇಲ್ಲಿನ ಕನ್ನಡ ಬರಲ್ಲ ಅಂತ, ನಿಮ್ ಕನ್ನಡ ಬರ್ತಾವು.
ಹಾ,
ನಾನ್ ನೋಡ್ರಿ ನಿಮ್ ಕನ್ನಡದಲ್ಲಿ ಮಾತಾಡಕತ್ತೀನಿ. ಹಾ ಸುನೀತಾ ರೀ, ಏಟ್ ವರ್ಷದಿಂದ ಇಲ್ಲಿ ಏರಾಕತ್ತೀರಿ ನೀವು?
ಮೂರ್ ತಿಂಗಳೈತ್ರಿ ಇಲ್ಲಿ ಬಂದಿಲ್ಲ ನಾವು.
ಮೂರ್ ತಿಂಗಳಾತ. ಯಾಕ್ರಿ? ಮುಂಚೆ ಕಲಬುರ್ಗಿದ ಐತ್ರಿ?
ಬಂದಿಲ್ರಿ, ಹೊಸ್ದಾಗಿ. ಹ್ಞೂ ರೀ.
ಹಾ, ಈಗ ಇದೇ ಫಸ್ಟ್ ನೀವು ಇಲ್ಲಿ ಬಂದಿರೋದು.
ಹಾ, ಫಸ್ಟ್.
ಓ ಆತ್ ಬಿಡ್ರಿ, ಚಲೋ. ಹಂಗಾರ ಮೂರ್ ತಿಂಗಳಂದ್ರೆ ನಿಮ್ದು ಏನ್ ಇರಂಗಿಲ್ಲ ಬಿಡ್ರಿ, ಇಲ್ಲಿ ಗೊತ್ತಿಲ್ಲ ಯಾರ ಎಮ್ ಎಲ್ ಎ ಅಂತಾನೆ ಗೊತ್ತಿರಂಗಿಲ್ಲ.
ಹಾ.
ಹಲೋ ಹಲೋ, ಓ ಓ ಬರ್ರಿ ಬರ್ರಿ. ಏನ್ ನಿಮ್ಮ ಹೆಸರು?
ಆರ್ತಿ.
ಆರ್ತಿ. ಎಲ್ಲಿ ಭಾರತಿ? ಭಾರತಿ ಇಲ್ವಾ? ಏನ್ ಓದೋದ್ ನೀವು?
ನಾವು ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿದೆ, ಮದುವೆ ಆಗಿದೆ.
ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿದೆ, ಮದುವೆ ಆಗಿದೆ.
ಹ್ಞೂ ಹ್ಞೂ
ಮದುವೆ ಆಗೋಯ್ತಾ? ನನ್ನ ಕಣ್ಣಿಗಿನ್ನು ಮಗ ಕಣ್ಣ ಕಾಣ್ತೀರ ಮಗು ತರ.
ಮಗು ಇದೆ ನಮಗೆ.
ಅಯ್ಯೋ ದೇವಾ, ಮಗು ತರ ಕಾಣ್ತಿದ್ರೆ ನೀವು ಅಂದ್ರೆ ನನಗೆ ಮಗು ಇದೆ ಅಂತ ಹೇಳ್ತಾವ್ರೆ. ಸರಿ, ಇಲ್ಲೆಲ್ಲ ಸುರಕ್ಷತೆ ಇಲ್ಲ ಹೆಣ್ಮಕ್ಳಿಗೆ, ಲೇಡೀಸ್ಗೆ ಓಡಾಡಕ್ಕೆ ಅಲ್ವಾ?
ಹ್ಞೂ ಇಲ್ಲ
ಸಿ ಸಿ ಕ್ಯಾಮ್ರಾ ಇಲ್ಲ, ಮತ್ತೆ ಇದೇ ತರ ಏನೇನು ಪ್ರಾಬ್ಲಮ್ಸ್ ಇದಾವೆ ಇಲ್ಲಿ?
ಇಲ್ಲ. ಇಲ್ಲಿ ಚರಂಡಿ ನೀಟಾಗಿ ಮೋರಿ ವ್ಯವಸ್ಥೆ ಇಲ್ಲ.
ಹಾ, ಆಮೇಲೆ
ತುಂಬ ಸೊಳ್ಳೆಗಳಿರ್ತವೆ.
ತುಂಬಾ ಸೊಳ್ಳೆಗಳಿರ್ತವೆ ಪಾಪ ಆರ್ತಿ ಅವರಿಗೆ. ಹಾ, ಆಮೇಲೆ
ಕಾಯ್ ಕಾಯ್ ಕರ್ರಿ.
ಹಾ ಹಾ
ಅಂಡ್ ತುಂಬ ಪೋಲಿ ಹುಡುಗರು ಇದ್ದಾರೆ.
ತುಂಬಾ ಪೋಲಿ ಹುಡುಗರಿದ್ದಾರೆ. ವಿಮಲ, ತುಂಬಾ ಪೋಲಿ ಹುಡುಗರಿದ್ದಾರೆ. ಹಾ, ಆಮೇಲೆ ಅಷ್ಟೇ, ಮತ್ತಿನ್ನೇನಿಲ್ಲ.
ಅಷ್ಟೇ, ನಂಗೆ ಗೊತ್ತಿಲ್ಲ.
ಪೋಲಿ ಹುಡುಗರಿದ್ದಾರೆ ಇಲ್ಲಿ, ಅವ್ರಿಗೆ ಸೊಳ್ಳೆ ಕೈಲಿ ಕಚ್ಚಿಸ್ಬಿಡಿ.
ಹ್ಞೂ.
ಪೋಲಿ ಹುಡುಗರು ಬಂದ್ರೆ ಬರ್ ಬರ್ಬೇಕಿತ್ತಾ?
ಅವರು ಬರೋದಿಲ್ವಲ್ಲ ಇಲ್ಲಿ. ಹ್ಞೂ.
ಯಾರೇ ಅವರು? ಸರಿ, ಓಕೆ. ಯಾರಿಗೆ ಬರ್ತಾ ಇದೆ ಎರಡ್ ಸಾವಿರ? ನಿಮಗೆ ಬರ್ತಾ ಇದೆಯಾ ನಿಮ್ಮ ಅತ್ತೆಗ?
ಹ್ಞೂ, ನಮ್ಮ ಅತ್ತೆ, ನಮ್ಮ ಅಮ್ಮಂಗೆ ಬರುತ್ತೆ.
ಅಮ್ಮನ್ ಬಿಡಿ, ಅಮ್ಮನ್ ಬೇರೆ ಲೆಕ್ಕ. ನೀವು ಸೊಸೆ ಈಗ ಈಗ ನೀವು ಮದುವೆ ಆಗಿ ಇನ್ನೊಂದು ಗಂಡನ ಮನೆಗೆ ಬಂದಾಯ್ತು, ಅತ್ತೆಗೆ ಬರುತ್ತೆ.
ಅದೇ ಅತ್ತೆಗೆ ಬರುತ್ತೆ. ಹ್ಞೂ.
ಖುಷಿ. ನಿಮಗೆ ಬೇಡವಾ?
ನಮಗೆ ಅತ್ತೆ ಅತ್ತೆಗೆ ಬರ್ತಿದೆಯಲ್ಲ, ಸಾಕು ಬಿಡಿ.
ಸಾಕು, ಅಷ್ಟೇ ಸಾಕು.
ಹ್ಞೂ ಹ್ಞೂ.
Okay okay.
ಕೀವು.
ಹ್ಞೂ, ನಾವೇ.
ಹಾ, ನಾವೇ ನಾವೇ.
ಹಾ, ಏನ್ ನಿಮ್ಮ ಹೆಸರು?
ದಿಲ್ಶಾ ತಾಜ್.
ದಿಶಾ ತಾಜ್.
ಹ್ಮ್.
ಹೆಂಗೈತೆ ನಿಮ್ಮ ಏರಿಯಾ? ಈ ಮನೆಗೆ ಹಕ್ಕುಪತ್ರ ಇಲ್ಲ.
ಹಕ್ ಬರ್ತಾ ಇಲ್ಲ ರೀ.
ಹಾ,
ಹ್ಮ್, ಹಕ್ ಬರ್ತಾ ಇಲ್ಲ ಇಲ್ಲಿ.
ಹಕ್ಕುಪತ್ರ ಕೊಟ್ಟಿಲ್ಲ.
ಹಾ, ಕಟ್ಟಿಲ್ಲ.
ಎಷ್ಟು ವರ್ಷದಿಂದ ಕೊಟ್ಟಿಲ್ಲ?
ಹಾ, ವರ್ಷ ವರ್ಷ ತುಂಬಾ ದಿವಸ ಆಯ್ತು.
ಎಷ್ಟು ವರ್ಷ ಇದ್ರಿ? ಹೌದಾ?
ಹ್ಮ್.
ಕೊಡ್ತಾರಂತ ಹೋಗ್ಲಿ.
ಹಾ, ಏನ್ ಮಾಡ್ತಾರೋ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ಇನ್ನ.
ಗೊತ್ತಿಲ್ಲ ಗೊತ್ತಿಲ್ಲ.
ಹಾ, ಎಲೆಕ್ಷನ್ ಬಂದ್ರೆ ಓಟ್ ಹಾಕೋಕೆ ಬ ಮಾಡ್ತೀನಿ ಮಾಡ್ತೀನಿ ಅಂತಾರೆ.
ಹೆಂಗ್ ಕೇಳ್ತಾರೆ ಓಟು?
ಇದ್ಮೇಲೆ ಏನ್ ಮಾಡ್ತಾರೋ ಗೊತ್ತಿಲ್ಲ.
ಹೆಂಗ್ ಕೇಳ್ತಾರೆ ನಿಮ್ಮ ಹತ್ರ ಬಂದು ಓಟು?
ಆ ಯಾಕೆ ಯಾಕೆ ಬಂದು ಕೇಳ್ತಾರೆ?
ಓಟ್ ಹೆಂಗ್ ಕೇಳ್ತಾರೆ? ಯಾವ ತರ ಕೇಳ್ತಾರೆ ಓಟು ಅಂತ?
ಓಟ್ ನಮ್ಗೆ ಹಾಕು, ನಿಮ್ಗೆ ಹಾಕು,
ನಮ್ಗೆ ಹಾಕು, ನಿಮ್ಗೆ ಹಾಕು, ಅವ್ರಿಗೆ ಹಾಕು, ಇವ್ರಿಗೆ ಹಾಕು, ಕೈಗೆ ಹಾಕು, ಕಮಲಾಗೆ ಹಾಕು, ಆ
ಕೈಗೆ ಹಾಕು, ಹ್ಮ್, ಬಿಂಡಾಗೆ ಹಾಕು, ಕೈಗೆ ಹಾಕು, ಬಿಂಡ ಹಾಕು,
ಪಿಂಡ ಹಾಕು,
ಬಿಂಡಾಲು ಹಾಕು,
ಪಿಂಡಾಲು ಹಾಕು. ಇದು ಯಾವ್ದಪ್ಪ ಇದು ಪಿಂಡ ಹಾಕು ಅನ್ಕೊಂಡ್ಬಿಟ್ಟೆ ನಾನು. ಆಮೇಲೆ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ, ಆ ಹಕ್ಕುಪತ್ರ ಗೊತ್ತಿಲ್ಲ ಅವ್ರಿಗೆ, ಗತಿ ಇಲ್ಲ ಕೊಡಕ್ಕೆ.
ಬಿಂಡ ಬಿಂಡ ಅಂತ ಹೇಳಿದ್ದು. ಬಿಂಡ, ಚಾರೆ ಬಿಂಡ ಗೊತ್ತಾ? ಚಾರೆ ಬಿಂಡ. ಹ್ಮ್, ಗೊತ್ತಿಲ್ಲ.
ಅದಕ್ಕೆ ಇಲ್ಲಿ ಯಾರಿಗೂ ಗತಿ ಇಲ್ಲ ಅನ್ಕೊಂಡ್ಬಿಟ್ಟವ್ರವ್ರು.
ಹಾ ಹ್ಮ್, ಅದಕ್ಕೆ ಅಂತ.
ಅಲ್ಲ, ಒಂದು ಹಕ್ಕುಪತ್ರ ಕೊಡಕ್ಕೆ ನಿಮ್ಗೆ ನಿಜವಾಗ್ಲೂ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅದಿನ್ನೇನ್ ಕೆಲಸ ಮಾಡ್ತಾ ಇದೀರಿ ಅಂತ ನಿಜವಾಗ್ಲೂ ಕೂಡ ನಾವೀ ಕಾರ್ಯಕ್ರಮನ ಕಾಮಿಡಿಯಾಗಿ ಮಾಡೋದು ಯಾಕೆ ಅಂದ್ರೆ ನೋಡೋ ಜನರಿಗೆ ಒಂದು ಖುಷಿ ಕೊಡ್ಲಿ, ಮತ್ತೆ ಬೋರ್ ಆಗ್ಬಾರ್ದು ಅಂತ.
ಹ್ಮ್ ಹ್ಮ್
ಬಟ್ ಸತ್ಯ ಗೊತ್ತಾಗೇ ಆಗುತ್ತೆ.
ಹ್ಮ್.
ಆ ಹಕ್ಕುಪತ್ರ ಕೊಡಕ್ಕೆ ನಿಮ್ ಕೈಲಿ ಆಗಲ್ಲ ಅಂತಂದ್ರೆ ಅದ್ ಯಾವ ಸೀಮೆ ನೀವು ಗೆಲ್ಲೋದು ಯಾಕೆ? ನಿಮ್ಮನ್ನ ಅಷ್ಟು ಲಕ್ಷದಿಂದ ಗೆಲ್ಸೋದು ಯಾಕೆ? ಇಡೀ ಯಾರ ಮನೆಗೂ ಇಲ್ಲಿ ಹಕ್ಕುಪತ್ರ ಇಲ್ಲ ಅಂತ ಎಲ್ಲ ಆರೋಪ ಮಾಡ್ತಾ ಇದ್ದಾರೆ. ಹಾ, ಅದ್ ಯಾವ ಸೀಮೆ ಕೆಲಸ ಮಾಡ್ತಿದ್ರಿ ಅಂತ ಗೊತ್ತಿಲ್ಲ. ಹಾ, ಏನ್ಪಾ? ಅಯ್ಯೋ ಅಯ್ಯೋ, ಇವ್ನು ವಿಮಲಣ್ಣ ಹೇಳ್ಬಿಟ್ಟ ಮಾತಾಡಲ್ಲ ಅಂತ. ಹಾ ಸರ್, ಪರವಾಗಿಲ್ಲ ನೋಡಿ, ನಮ್ ಲೇಡೀಸೇ ಪರವಾಗಿಲ್ಲಪ್ಪ ಹಂಗಾರೆ, ಚೆನ್ನಾಗಿ ಮಾತಾಡ್. ಸರ್, ಏನ್ ಸರ್ ನಿಮ್ಮ ಹೆಸರು?
ನಮ್ಮ ಕನ್ನಡ ಬರಲ್ಲ ಸರ್.
ಕನ್ನಡ ಬರಲ್ಲ?
ಬರಲ್ಲ ಬರಲ್ಲ.
ಕನ್ನಡ ಬರಲ್ಲ ಅಂತ ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಹೇಳ್ತಾವ್ರು ನೋಡ್ರಿ ಅವರು.
ಇಲ್ಲ, ಸ್ವಲ್ಪ ಸ್ವಲ್ಪ ಏನು ಅಷ್ಟೇ.
ಹೌದಾ, ಸರಿ ಆಯ್ತು ಹೋಗೋಣ. ಅಲ್ಲ ಓ ಅಜ್ಜಿ, ಆರಾಮಜ್ಜಿ? ಅಜ್ಜಿ ಮೊಮ್ಮಗಳು ಕುಂತ್ ಬಿಟ್ರಿ ಅತ್ಲಾಗೆ.
ಹಾಂ, ನಮ್ಮ ಹೆಸ್ರು ಗಿರಿಜಮ್ಮ.
ಹಾ, ಏನ್ ನಿಮ್ಮ ಹೆಸರು? ಗಿರಿಜಮ್ಮ, ಆರಾಮ?
ಹಾಂ, ಆರಾಮ.
ಹ್ಮ್, ಕಾಫಿ ಕುಡಿದ್ರಾ?
ಹಾಂ, ಕುಡ್ದೀನಿ.
ಹಾ, ಕಾಫಿ ಆಯ್ತಾ?
ಆಯ್ತು ಹೇಳಿ. ಹಾಂ.
ಹ್ಮ್, ಮತ್ತೆ ಎಲ್ಲ ಆರಾಮ?
ಹಾಂ, ಎಲ್ಲ ಆರಾಮ.
ಏನಾರು ಶುಗರು ಬಿ ಪಿ ಇದಾ?
ಅದೇ ಸುಖ B P.
ಏನದೆ? B P sugar ಇಲ್ಲ. ಅಬ್ ನೀನೇ ಪುಣ್ಯವಂತೆ. ಬಿ ಪಿ ಹಂಗ ಮ್ಯಾನೇಜ್ ಮಾಡ್ಕೋಬೋದು, ಶುಗರ್ ಇದ್ಬಿಟ್ರೆ ಭಾರಿ ಕಷ್ಟ.
ಹ್ಞೂ, ಮಾತ್ರೆ ನುಂಗ್ತೀನಿ ಅದಕ್ಕೆ, ಅದಕ್ಕೂ ಮಾತ್ರೆ ನುಂಗ್ತೀನಿ.
ಹ್ಮ್, ಆ ಅದಕ್ಕೂ ಮಾತ್ರ ನಿಂತೀರಾ? ಎಷ್ಟು ಕೊಡ್ತಾರೆ ರೊಕ್ಕ ಈಗ ಸರ್ಕಾರದಿಂದವ?
ರೊಕ್ಕ ಈಗ ಎರಡು ಸತಿಯಿಂದ ಬರಲೇ ಇಲ್ಲ ಹೋಗು.
ದುಡ್ಡು ಹೌದಾ? ಯಾವ್ದು ಬರ್ಬೇಕು ಅಮೌಂಟು? ದುಡ್ಡು
ಈಗ ಏಳು ತಿಂಗಳದ್ದು ಬರಬೇಕು.
ಯಾವ್ದ್ರದ್ದು?
ಅದು ಪಿಂಚಣಿ, ಅದು
ಮಾಮೂಲಿ ಯಜಮಾನ್ರದ್ದು ಪಿಂಚಣಿ ಎಷ್ಟು?
ಪಿಂಚಣಿ ಪಿಂಚಣಿ ಹಾಂ, ಒಂದು ಸಾವಿರದ ಇನ್ನೂರು.
ಎಷ್ಟು ದುಡ್ಡು ಎಷ್ಟು? ಸಾವಿರದ ಇನ್ನೂರು ರೂಪಾಯಿ. ಎಷ್ಟು? ಎಂಟು ತಿಂಗಳಿಂದ ಬಂದಿಲ್ಲ?
ಎಂಟು ತಿಂಗಲ್ಲ, ಏಳು ತಿಂಗ.
ಆ ಎರಡು ತಿಂಗಳಿಂದ ಬಂದಿಲ್ಲ. ಎರಡು ತಿಂಗಳಿಂದ ನೋಡಿ, ತಿಂಗಳ ತಿಂಗಳ ಹಾಕಕ್ಕೇನ್ ನಿಮ್ಗೆ? ಯಾವ್ದೇ ಎರಡ್ ಸಾವಿರ ಪುಕ್ಸಟೆ ಕಾಸು ಹಾಕ್ತೀರಿ?
ಅದು ಹಾಕ್ಲಿಲ್ಲ, ಅದು
ಅದು ಹಾಕ್ಲಿಲ್ವಾ? ಅದು ಬರ್ತದ ನಿಮ್ಗೆ?
ಅದು ಬರ್ತದೆ.
ಎಷ್ಟು ತಿಂಗಳಿಂದ ಬಂದಿಲ್ಲ ಅದುವೇ?
ಅದು ಹೋದ ತಿಂಗಳಿಂದ ಬರಲ್ಲ.
ಹೌದಾ?
ಹ್ಞೂ,
ಹಂಗಾರೆ ಬರ್ಬ ಬರುತ್ತನ ಬಿಡಿ. ನಿಮಗೆ ಮೇಯ್ನ್ ಅದಕ್ಕಿಂತವ ಇದು ಬರ್ಬೇಕು, ಸಾವಿರದ ಇನ್ನೂರು ರೂಪಾಯಿ ಬರ್ಬೇಕು, ಅದು ಕಂಪಲ್ಸರಿ ಅದು.
ಹಾಂ, ಅದು ಬರ್ತದೆ ಬಿಡಪ್ಪ, ಇವತ್ತಿಲ್ಲ ನಾ.
ಹಾ, ಅದು ಪರ್ಮನೆಂಟ್ ಅದು.
ಹ್ಞೂ,
ಹ್ಮ್ ಮತ್ತೆ ಏನ್ ನಿಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್ಮು?
ಅಯ್ಯೋ ನೋಡಪ್ಪ ಹೇಗಿದ್ದು.
ನೋಡಿಲಿ, ಮೋರಿ ಇಲ್ಲ, ಚರಂಡಿ ಇಲ್ಲ.
ಅಯ್ಯೋ, ಬಾತ್ರೂಮ್ ಕಟ್ಕೊಂಡು ಎಲ್ಲ ಮಾಡಿಸ್ತಾ ಅದು ಹಾಕೋರೆ ಗತಿ ಇಲ್ಲ.
ಹ್ಮ್ ದಾಕವ್ರೇ ಗತಿ ಇಲ್ಲ. ಆ, ಮತ್ತೆ ಹಕ್ಕುಪತ್ರ ಐತಾ ಮನೆಗೆ?
ಏನು ಪತ್ರಪ್ಪ ಅದು?
ಹಕ್ಕುಪತ್ರ
ಅದು ಇದು ಹಿಡ್ಕೊಂಡವ್ರ ಸಿಲೇಟ್ರ್ ಸಿಟ್ಟು ಸಿಲೇಟ್ರು ಸಿಲೇಟು ಅದು ಹಿಡ್ಕೊಂಡಾರ, ಇನ್ನೇನು ಇಲ್ಲ.
ಯಾವ್ದು? ಸಿಲಿಂಡ್ರು ಸ್ಲೇಟ್ ಅದ್ ಇಟ್ಕೊಂಡವ್ರೆ, ಇನ್ನೇನು ಇಲ್ಲ.
ಹ್ಞೂ,
ಓ ನೋಡಿ, ಇದು ಪರಿಸ್ಥಿತಿ. ಆ ಎಷ್ಟು ವರ್ಷದಿಂದ ಇದೆಯವ ಇಲ್ಲೇ?
ನಾವು ಒಂದು ಹತ್ತು ಹದಿನೈದು ವರ್ಷದಿಂದ ಆಮೆ.
ಹೌದಾ? ಯಾವ ಊರು ನಿಮ್ದು?
ಇಪ್ಪತ್ತು ವರ್ಷ.
ಮೈಸೂರಾ?
ಮೈಸೂರಲ್ಲಿ ನಾವು ಆಲಗಾಪುರ, ಕೊಳ್ಳೇಗಾಲ.
ನಗರವಾ? ಯಾವ್ದು ಯಾವ ತಾಲೂಕು? ಅದೇ ಮತ್ತೆ ನಗರ ತಗೋ ಅಂತ ಗೊತ್ತಾತಲ್ಲ, ಹೆಂಗ್ ಹೇಳ್ದೆ ನಾನು?
ಹ್ಞೂ,
ನೀವು ಇಪ್ಪತ್ತೈದು ವರ್ಷದಿಂದ ಉಮ್ಮಿ ಅಂದಾಗಲೇ ಗೊತ್ತಾತು.
ನಮ್ಮೆಲ್ಲ ನನ್ನ ಮಗನ್ನ ಬಾಣ್ತಿಲಿ ಎರಡು ಎರಡು ತಿಂಗಳು ಬಾ, ಎರಡು ವರ್ಷದ ಮಗನ್ನ ಎತ್ಕೊ ಬಂದು ಮೂವತ್ತು ನಲ್ವತ್ತು ಐವತ್ತು ವರ್ಷ ಆಗೋಗತ್ತೆ.
ಹೌದಾ? ಹಂಗೆ ಮತ್ತೆ ಹದಿನೈದು ವರ್ಷ ಅಂತೀರಿ?
ಈಗ ಈಗ ಬಂದಿದ್ದು ಇಲ್ಲಿಗೆ
ಅಲ್ಲಿ ಇಲ್ಲಿಗೆ ಬಂದು, ಆ ಕಡೆ ಈ ಕಡೆ ಬೆಂಗಳೂರಿಗೆ ಬಂದು ನಲ್ವತ್ತೈದು ವರ್ಷ ಆತು ಇಲ್ಲಿಗೆ ಬಂದು.
ಇಲ್ಲಿಗೆ ಬಂದು.
ಆ, ನೋಡ್ರಿ ಮತ್ತೆ. ಆ, ಮತ್ತೆ ಏನವ ನಿನ್ನ ಹೆಸರು?
ಚೈತನ್ಯ.
ಚೈತನ್ಯ. ಯಾವೂರು?
ಇದೇ ಊರು.
ಇದೇ ಊರು. ನೀನ್ ನಗರ ನೋಡಿಲ್ವಾ? ಕೊಳ್ಳೇಗಾಲವ?
ಹ್ಞೂ.
ಕೊಳ್ಳೇಗಾಲ ತಕ ಹೋಗಿಲ್ವಾ? ಯಾಕೆ ನಿಮ್ಮ ಊರಿಗೆ ನೀನೇ ಹೋಗಿಲ್ಲ?
ನಾನು ಚಿಕ್ಕವಳಿಂದ ಇದ್ದಾಗಿಲ್ಲೇ.
ಚಿಕ್ಕೋಳಿದ್ದಂಗೆ ಇಲ್ಲೇ ಇಲ್ಲೇ ಸೆಟ್ಲ್ ಆಗ್ಬಿಟ್ಟಿದೆ. ಅದಕ್ಕೆ ನಿಮ್ಮ ಊರು ನೋಡ್ಬೇಕು, ಕೊಳ್ಳೇಗಾಲವ ಭಾಷೆ ಗೊತ್ತಾ?
ಹ್ಞೂ.
ಹೆಂಗ್ ಮಾತಾಡ್ತಾರು ಅಂತ ಗೊತ್ತಿಲ್ವಾ?
ಹ್ಞೂ.
ಬೆಂಗಳೂರು ಭಾಷೆ ಕಲ್ತ್ಕೊಬಿಟ್ಟಿದೆ ನೀನು. ನಾ ಮಾತಾಡ್ತೀನಿಲ್ಲ, ಅದೇ ನಿಮ್ದು ನಗರದ್ದು ಗೊತ್ತೇ?
ಹ್ಞೂ. ಹ್ಞೂ.
ಗೊತ್ತಿಲ್ವೇ? ಹ್ಞೂ ಸರಿ, ಏನು ಓದೋದು?
ನಾನು ಸೆವೆಂತ್ ಸ್ಟ್ಯಾಂಡರ್ಡ್.
ಇನ್ನು ಸೆವೆಂತು. ನಿಮ್ಮ ಅಜ್ಜಿಗೆ ಕಾಸೇ ಬಂದಿಲ್ವಂತಲ್ಲ?
ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಗೊತ್ತಿಲ್ವಾ? ಹ್ಞೂ, ಯಾವ ಸ್ಕೂಲಲ್ಲಿ ಓದೋದು?
ಬ್ಯಾಂಗ್ಳೂರ್ international academy.
ಎಷ್ಟು ಫೀಸು?
ಗೊತ್ತಿಲ್ಲ.
ಹೀ, ಅದು ಗೊತ್ತಿಲ್ಲ. ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂದ್ರೆ ಮಿನಿಮಮ್ ಲಕ್ಷ. ಏನಯ್ಯ ವಿಮಲು? ಆ ನಮಸ್ಕಾರ ನಮಸ್ಕಾರ. ಏನ್ ನಿಮ್ಮ ಹೆಸರು?
ಅಶಿತಾ.
ಆ
ಬೇಡ, ಅಲ್ಲ ಕೇಳಿ.
ಹೆಸರು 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 ಓಡೋಗಂಗಿಲ್ಲ ಓಡೋಗಂಗಿಲ್ಲ.
ಅಲ್ಲಿ ಕೇಳಿ, ಅಲ್ಲಿ ಅಲ್ಲಿ.
ಏನ್ ನಿಮ್ಮ ಹೆಸರು?
ಅಶಿತಾ.
ಹರ್ಷಿತಾ. ಯಾವೂರು?
ಇದೇ ಊರು.
ಇದೇ ಏರಿಯಾ, ambedkar nagar.
ಇದೇ ಊರು.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದು.
ಹಾ.
ನಿಮ್ಮ ಏರಿಯಾ ಅಭಿವೃದ್ಧಿ ಆಗೈತಾ?
ಅದಿಲ್ಲ, ನೋಡ್ಕೊಳ್ರಿ. ಎಲ್ಲಾಗಿದೆ?
ನೋಡ್ಕೊಂಡೆ ನೋಡ್ಕೊಂಡೆ ಬತ್ತಾವ್ನಿ.
ಆಗಿಲ್ಲ.
ಆಯ್ತಲ್ಲ, ಅಭಿವೃದ್ಧಿಯೇ ಇಲ್ಲ. ಹಾ,
ಏನು ಪೇಪರ್ ಇಲ್ಲ ಇನ್ನ.
ಪೇಪರ್ ಇಲ್ಲ,
ಹ್ಮ್, ಮನೆಗೆ ಪತ್ರ ಇಲ್ಲ.
ಹಕ್ಕುಪತ್ರ ಇಲ್ಲ.
ಹಾ, ಅವ್ರ ಕಡೆ.
ನಾನು ಇವ್ರ ಮನೆ ಕಸದ ಪೇಪರ್ ಎಸಿದಲ್ಲ ಅನ್ಕೊಂಡ್ಬಿಟ್ಟೆ, ಆಗ್ಲೇ ಕಸ ತುಂಬ್ಕೊಂಡ್ಬಿಟ್ಟದೆ. ಹಕ್ಕುಪತ್ರ ಇಲ್ಲ, ಮೇಯ್ನ್ ಅದೇ ಹಕ್ಕುಪತ್ರ ಇಲ್ಲ. ಆಮೇಲೆ
ಹಾ, ಮತ್ತೆ ಏರಿಯಾ ಕ್ಲೀನಿಂಗೇ ಇಲ್ಲ.
ಏನಿಲ್ಲ, ಆ ಚರಂಡಿ ಇಲ್ಲ, ಏನಿಲ್ಲ. ಓ ಓ ಓ ಏನ್ ನಿಮ್ಮ ಹೆಸರು?
ಏ ಬಾ ಇಲ್ಲಿ.
ಕ್ಯಾ ನಾಮ ಅಪ್ಪ? ಏನ್ ನಿಮ್ಮ ಹೆಸರು?
ಅಲ್ಲಿ ಕೇಳಿ ನಮ್ಮ
ಹೆಸರು ಹೆಸರು ಸುಮ್ನಿರ, ಅವ್ರು ಮಾತಾಡ್ತಾರ, ನಾ ಮಾತಾಡ್ತೀನಿ. ಏನ್ ನಿಮ್ಮ ಹೆಸರು?
ಐಶಾ.
ಐಶಾ. ಓ, ನೀವು ಐಷಾರಾಮಿನಾ?
ಹ್ಞೂ, ಹೌದು.
ಫುಲ್ ಶ್ರೀಮಂತರು, ಅದಕ್ಕೆ ನಿಮ್ಮ ಮನೆ ನಿಮ್ಗೆ ಐಶಾ ಅಂತ ಹೆಸರಿಟ್ಬಿಟ್ಟವ್ರೆ.
ಹ್ಞೂ, ಹಾಂ, ಹೌದೌದು.
ಹಾ, ಮತ್ತೆ ಬರುತ್ತೋ ಎರಡ್ ಸಾವಿರ
ಓ, ಫುಲ್ ಬರ್ತೈತೆ.
ಫ್ರೀ? ಆ ಬರಲ್ವಾ? ಫುಲ್ ಹೆಂಗ್ ಬರ್ತದೆ? ಮತ್ತೆ ಸಾವಿರದ ಎಂಟ್ನೂರು ಸಾವಿರದ ಏಳ್ನೂರು ಬರ್ತದ? ಹೇಳಿ ಹೇಳಿ ಹೇಳಿ, ಏನ್ ನಿಮ್ ಪ್ರಾಬ್ಲಮ್ ಏರಿಯಾದಲ್ಲಿ? ಭಾಳ ನಗ್ತಾರ. ಹೇಳಿ ನೋಡಿಲಿ, ಕಸ ಇದೆ.
ನಾನು ಈ ಏರಿಯಾನಲ್ಲಿ ಇರಲ್ಲ ಜಾಸ್ತಿ. ಈ ಏರಿಯಾ ಏನಂತ ಗೊತ್ತಿಲ್ಲ. ಈ ಏರಿಯಾ ಅಷ್ಟು ಫಸ್ಟ್ ಏರಿಯಾ ಯಾವ್ದು ಇಲ್ಲ, ಅಲ್ಲಿಗೆ ತಿಳ್ಕೊಳ್ರಿ.
ಈ ಈ ಏರಿಯಾ ಫಸ್ಟ್ ಏರಿಯಾ ಯಾವ್ದಿಲ್ವಂತೆ, ಆದ್ರೆ ಇವ್ರ ಏರಿಯಾದಲ್ಲಿ ಇರುವಂತೆ, ಆದ್ರೆ ಇವ್ರಿಗೆ ಈ ಏರಿಯಾ ಬಗ್ಗೆ ಗೊತ್ತಿಲ್ವಂತೆ, ಆದ್ರೂ ಈ ಏರಿಯಾ ಫಸ್ಟ್ ಅಂತೆ.
ಗೊತ್ತಿಲ್ಲ. ಫಸ್ಟ್ ನೀವು ಇನ್ನೇನು ಹೇಳ್ಬೇಕು ನಾನು?
ಹಂಗೆ ನಿಮ್ಮ ಏರಿಯಾ ಚೆನ್ನಾಗಿದಾ?
ಅಲ್ಲಿ ಕೇಳಿ ನೋಡಿ, ಡೀಟೇಲ್ ಆಗಿ ಹೇಳ್ತಾಳೆ ನೋಡಿ ನಮ್ ಗಂಗಮ್ಮ.
ನಿಮ್ಮ ಏರಿಯಾ ಚೆನ್ನಾಗಿದ್ಯಾ?
ಓ, ಕುಮಾರಸ್ವಾಮಿ ಲೇಔಟ್ ಹೆಂಗೈತೆ ಬರ್ರಿ ತೋರಿಸ್ತೀವಿ.
ಹಾ, ಹೆಂಗೈತೆ? ಸೇಮ್ ಕುಮಾರಸ್ವಾಮಿ ತರ ಐತಾ?
ಓ.
ಓ ಹೌದೌದೌದು. ಹಾ, ಏನ್ ನಿಮ್ಮ ಹೆಸರು?
ನಾವು ಹೇಳಿ, ನಮ್ಮ ಹೆಸರು ವನಿಯಮ್ಮ ಅಂತ.
ಹಾ, ಒನ್ನಮ್ಮ.
ವನಿಯಮ್ಮ ಅಂತ. ಹಾಂ, ವನಿಯಮ್ಮ.
ಒನ್ನಿಯಮ್ಮನ ಒನ್ನಮ್ಮನ? ಒನ್ನಿಯಮ್ಮ.
ಹಾಂ, ಹೆಂಗ್ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮ ಏರಿಯಾ.
ಹೆಂಗೈತೆ ನಿಮ್ಮ ಏರಿಯಾ? ಚೆನ್ನಾಗೈತಾ?
ಹಾಂ, ನೀವೇ ನೋಡಿ.
ಚೆನ್ನಾಗೈತೆ ಅಂದ್ರೆ ಹೆಂಗೆ? ಸೂಪರ್ ಆಗಿದ್ಯಾ?
ಸೂಪರ್. ಹೇಳಿ ಹೇಳಿ ಸಾಕಾಯ್ತು, ಯಾರು ಕ್ಲೀನ್ ಮಾಡೋರಿಲ್ಲ, ಎಂಥದ್ದಿಲ್ಲ. ನಾವ್ ಯಾರು ಕೇಳೋಣ?
ಹೌದಾ?
ಹ್ಞೂ,
ಚರಂಡಿ, ಚೇಂಬರು ಎಲ್ಲ ಕರೆಕ್ಟಾಗಿದ್ಯಾ?
ಯಾವ್ದು ಇಲ್ಲ ಸರ್, ಎಲ್ಲ ಅಲ್ಲ ಕಟ್ಕೊಂಡ್ ಕೂತಿದೆ.
ಹೌದಾ?
ನಮ್ಮ ಹತ್ರ ಬಂದು ನೋಡಿ ಎಷ್ಟು ನಮ್ಮ ಸಂದಿಲಿ ಇನ್ನು ಅದಕ್ಕಿಂತ ಅಧ್ವಾನ.
ಹಾ, ಹೌದಾ? ನಿಮ್ಮ ಮನೆಗೆ ಹಕ್ಕುಪತ್ರ ಇದೆಯಾ?
ಹಾಂ, ಹಕ್ಕುಪತ್ರಗಳು ಇಲ್ಲ ಬಿಡಿ ಸರ್.
ಹಕ್ಕುಪತ್ರಗಳಿಲ್ಲ.
ಹ್ಞೂ,
ಹೌದಾ? ಹಕ್ಕುಪತ್ರ ಇಲ್ಲ.
ಇಲ್ಲ.
ದುಡ್ಡು ಬರ್ತಾ ಇದೆಯಾ ನಿಮ್ಗೆ?
ಯಾರಿಗೆ? ನಮ್ಗಿಲ್ಲ. ನಮ್ಮ ಮಗ ಒಬ್ಬ ಹ್ಯಾಂಡಿಕ್ಯಾಪು, ಆ ಮಗುಗೆ ಬರಲ್ಲ ಹೆಂಡ್ತಿ.
ನಿಮಗೆ ಎರಡ್ ಸಾವಿರ ಬರ್ತಿಲ್ವಾ?
ನಮ್ಗೆ ಬರ್ತಾ ಇಲ್ಲ ಸರ್.
ಯಾಕೆ?
ಇಲ್ಲ, ನಮ್ಗೆ ಮಾಡ್ಸಿಲ್ಲ.
ಯಾಕೆ ರೇಷನ್ ಕಾರ್ಡ್ ಇಲ್ವಾ?
ರೇಷನ್ ಕಾರ್ಡ್ ಇದೆ, ಮಾಡ್ಸಿಲ್ಲ.
ಆದ್ರೂ ಮಾಡ್ಸಿಲ್ವಾ?
ಜನ ಆಧಾರ್ ಕಾರ್ಡ್ ನಂಬರ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಾರಲ್ಲ.
ಅಂದ್ರೆ ಅಷ್ಟೊಂದು ಶ್ರೀಮಂತರು. ಅದ್ ಸರಿ ಇಲ್ಲ, ಇದು ಸರಿ ಇಲ್ಲ, ಕತೆ ಹೊಡೆದ್ರು.
ಹಾಂ, ನಮ್ಗೆ ಗೊತ್ತಾಗಲ್ಲ ಅವೆಲ್ಲ ಮಾಡ್ಸೋಕ್ಕೆ.
ಹೌದಾ?
ನಮ್ಮ ಮಗ ಒಬ್ಬ ಹ್ಯಾಂಡಿಕ್ಯಾಪ್ ಮಗು ಐತೆ, ಆ ಮಗು ಸರಿಯಾಗಿ ನೋಡ್ಕೊಳೋರು ಇಲ್ಲ.
ಹಾ ಹಾ, ಅವನಿಗೆ ಬರುತ್ತಾ ತಿಂಗಳ ತಿಂಗಳ ಕರೆಕ್ಟಾಗಿ?
ಪಿಂಚಣಿ ಅದು ಎಂಟ್ನೂರು ರೂಪಾಯಿ ಕೊಡ್ತಾರೆ. ತಿಂಗ್ಳು ತಿಂಗ್ಳು ಸರ್ ಬರುತ್ತೆ, ಎರಡು ತಿಂಗ್ಳು ಒಂದು ತಿಂಗ್ಳು ಬರುತ್ತೆ, ಅದು ಎಂಟ್ನೂರು ರೂಪಾಯಿ ಬರುತ್ತೆ ಅಷ್ಟೇ ಅವನಿಗೆ.
ಅಷ್ಟೇ?
ಹ್ಞೂ, ಅವನು ಮೂವತ್ತು ಸಾವಿರ ಮೂವತ್ತು ವರ್ಷ ಅವ್ನಿಗೆ ಇವಾಗ.
ಎಷ್ಟು ಬರ್ಬೇಕಿತ್ತು?
ಅದೆಷ್ಟು ಬರ್ಬೇಕಾ ಗೊತ್ತಿಲ್ಲ ಸರ್, ಜಾಸ್ತಿ ಮಾಡಿದಾರೆ ಅಂತಾರೆ. ಅದೇ ನಾವು ಅವ್ನು ನೂರು ರೂಪಾಯಿ ಬರ್ತಾ ಇದ್ದಿದ್ದು, ಇವಾಗ ಅಷ್ಟೇ ಬರ್ತಾ ಅವ್ನಿಗೆ, ಎಂಟ್ನೂರು ರೂಪಾಯಿನೇ ಬರ್ತಾರದು.
ಹ್ಮ್, ಹೌದಾ? ಹಾ, ಸರಿ ಆಯ್ತು. ಹಾ, ಏನ್ ನಿಮ್ಮ ಹೆಸರು?
ನಾನು ಹೇಳಿದ್ನಲ್ಲ ಸರ್, ಅವಾಗೆ ಮಾತಾಡಿದ್ನಲ್ಲ.
ಗೊತ್ತಾಗಲ್ಲ. ಏನ್ ಮಾಡಿರಿ? ಏಜ್ ಆಗ್ಬಿಟ್ಟದೆ ನನಗೆ.
ನಮ್ಮ ಕೆಲಸದ ರೀತಿಯನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬದಲಿಸಿದೆ. ಇನ್ನು ಹೆಚ್ಚಿನ ಬದಲಾವಣೆಗಳು ಆಗಲಿದೆ.
ರಿಪಬ್ಲಿಕ್ ಸ್ಯಾಮ್ಸಂಗ್ನೊಂದಿಗೆ ಅತ್ಯದ್ಭುತವಾದ ಗೇಮ್ ಚೇಂಜಿಂಗ್ ಸಹಭಾಗಿತ್ವವನ್ನ ಘೋಷಿಸೋದಕ್ಕೆ ಹೆಮ್ಮೆ ಪಡುತ್ತದೆ. ಯಾಕಂದ್ರೆ ಈಗ ಬಂದಿದೆ ಗ್ಯಾಲಕ್ಸಿ ಎ ಐ.
ನಮ್ಮೆಲ್ಲ ನ್ಯೂಸ್ ಆಂಕರ್ಗಳು, ವರದಿಗಾರರಿಂದ ಹಿಡಿದು ನೆಟ್ವರ್ಕ್ ಸಿಬ್ಬಂದಿಗಳವರೆಗೆ ನಾವೆಲ್ಲರೂ ಸ್ಯಾಮ್ಸಂಗ್ ಸಾಧನಗಳನ್ನೇ ಉಪಯೋಗಿಸ್ತೀವಿ.
ಗ್ಯಾಲಕ್ಸಿ ಜಿ ಸಿರೀಸ್ ಮತ್ತು ಗ್ಯಾಲಕ್ಸಿ ಎಸ್ ಸಿರೀಸ್ಗಳ ಮೊಬೈಲ್ನ ಗ್ಯಾಲಕ್ಸಿ ಎ ಐ ಪ್ರತಿ ದಿನವೂ ನಿಮಗೆ ಸುದ್ದಿ ಕೊಡೋದಕ್ಕೆ ತೆರೆಮರೆಯಲ್ಲಿ ಕೆಲಸ ಮಾಡ್ತಿರುತ್ತೆ.
ಮತ್ತಷ್ಟು ವೇಗ, ಸರಳ, ಪರಿಣಾಮಕಾರಿ, ದಕ್ಷತೆ ಮತ್ತು ಕ್ರಿಯಾಶೀಲತೆ ಇದರಿಂದ ಸಾಧ್ಯವಾಗ್ತಾ ಇದೆ.
ರಿಪಬ್ಲಿಕ್ ಮತ್ತು ಸ್ಯಾಮ್ಸಂಗ್ ಜೊತೆಯಾಗಿ ಹೊಸ ಸಾಧ್ಯತೆಗಳನ್ನ ತೆರೆದಿಡ್ತಾ ಇವೆ. ಇದೊಂದು ಮೈಲಿಗಲ್ಲು ಸ್ಥಾಪನೆಯ ಹೊಸ ಸಾಹಸವಾಗಲಿದೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ ಹತ್ತು ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ ಹತ್ತು ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ನಿಮ್ಮ ಜನಸೇನಾ ಪ್ರಾಪರ್ಟೀಸ್ ವತಿಯಿಂದ ನಿಮ್ಮ ಅನ್ನಪೂರ್ಣೇಶ್ವರಿ ಎನ್ಕ್ಲೇವ್ ರಾಜನಕುಂಟೆ ಹತ್ತಿರ thirty forty forty thirty thirty fifty D C conversion ಈ ಖಾತಾ ಸೈಟ್ಗಳು ಲಭ್ಯ. ಬ್ಯಾಂಕ್ ಲೋನ್ ಮಾಡಿಕೊಡಲಾಗುತ್ತೆ. ಇಂದೇ ಸಂಪರ್ಕಿಸಿ ಎಂಟು ಸೊನ್ನೆ ಐದು ಸೊನ್ನೆ ಐದು ಎರಡು ಆರು ಆರು ಒಂಬತ್ತು ಒಂಬತ್ತು.
ಅಪ್ಪಟ ದೇಸಿ ಸೊಗಡಿನ ಕಬಾಬ್ ನಿಮ್ಮದಾಗಬೇಕೆಂದರೆ ನಮ್ಮ ವಿನ್ಫ್ಲವರ್ ಕಬಾಬ್ ಪೌಡರ್ ಅನ್ನ ಬಳಸಲೇಬೇಕು. ಅಮೆಜಾನ್ ಮತ್ತು ಎಲ್ಲ ಮಳಿಗೆಗಳಲ್ಲೂ ಲಭ್ಯ.
ಮಕ್ಕಳೇ, ಲಂಚ್ ಟೈಮ್, ಕೈ ತೊಳೆಯಿರಿ.
ಒಳ್ಳೆ ಅಭ್ಯಾಸ, ಆದರೆ ಸಾಬೂನು ಶೇರಿಂಗ್ನಿಂದ ಆಗಬಹುದು ಜರ್ಮ್ ಶೇರಿಂಗ್. ಅದಕ್ಕಾಗಿಯೇ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮೂಲಕ ಪ್ರಮಾಣಿತ ಡೆಟಾಲ್ ಹ್ಯಾಂಡ್ ವಾಶ್. ಇದರ ಸ್ಪರ್ಶಿಸದ ಡ್ರಾಪ್ ನೀಡುತ್ತೆ ಸಾಮಾನ್ಯ ಸಾಬೂನಿಗಿಂತ ಹತ್ತು ಪಟ್ಟು ಬೆಟರ್ ಪ್ರೊಟೆಕ್ಷನ್. ಪಡೆಯಿರಿ ಪೂರ್ತಿ ತಿಂಗಳ ಸುರಕ್ಷೆ ಕೇವಲ ಮೂವತ್ತು ರೂಪಾಯಿಯಲ್ಲಿ.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದುಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ಮೊದ್ಲು ಫ್ಯಾನ್ ತಿರುಗುತ್ತೆ, ಆಮೇಲೆ ಕರೆಂಟ್ ಬರುತ್ತೆ.
ಹುಚ್ಚ ನಿನ್ಗೆ.
ಮೊದಲು ಫ್ಯಾನ್ ತಿರುಗುತ್ತೆ.
ಮೊದಲು ಫ್ಯಾನ್ ತಿರುಗುತ್ತೆ, ಆಮೇಲೆ ಕರೆಂಟು ಬರುತ್ತೆ. ಆನ್ ಮಾಡಿ.
ನಾವು ಕೇವಲ ಪರಿಸರದಿಂದ ವಿದ್ಯುತ್ ತಯಾರಿಸುವುದಿಲ್ಲ, ಬದಲಿಗೆ ಬದುಕನ್ನು ಬೆಳಗಿಸುತ್ತೇವೆ ಮತ್ತು ಸಂತೋಷವನ್ನು ಹಂಚುತ್ತೇವೆ. ಅದಾಣಿ, ನಾವು ಮಾಡಿ ತೋರಿಸುತ್ತೇವೆ.
ಏನ್ ನಿಮ್ಮ ಹೆಸರು?
ಲಕ್ಷ್ಮಮ್ಮ ಅಂತ.
ಆ ತಡಿ, ಎದಗ ಇದೇನದು? ಏನ್ ಚಾಕ? ಇದೇನ್ ಗನ್ನ? ನಿಮ್ ಪ್ರಾಬ್ಲಮ್ ಕೇಳ್, ನಿಮ್ ಪ್ರಾಬ್ಲಮ್ ಪ್ರಾಬ್ಲಮ್ ಕೇಳ್ತವ್ನೆ.
ಏನ್ ಪ್ರಾಬ್ಲಮ್ ಇಲ್ಲ, ಕರೆಕ್ಟ್ ಆಗಿದ್ದೀನಿ ನಾನು, ಚೆನ್ನಾಗಿದ್ದೀನಿ.
ನೀವು ಕರೆಕ್ಟ್ ಆಗಿರೋದಲ್ಲ, ನೀವು ಕರೆಕ್ಟ್ ಆಗಿದ್ದೀರಿ ನಂಗೆ ಗೊತ್ತು, ಅದಕ್ಕೆ ಓಡ್ತಾ ಬಿದ್ದೀರಿ, ಅದಕ್ಕೆ ಕರೆಕ್ಟ್ ಆಗಿದ್ದೀರಿ. ನಿಮ್ಮ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಅಂತ ಕೇಳಕ್ ಬಂದೀನಿ.
ಏನಿಲ್ಲ, ಏನಿಲ್ಲ,
ಏನಿದೆ ಹೇಳಿ? ಏನಿಲ್ವಾ? ನೀರು, ಪಾರು, ಕಸ, ಮನೆಗೆ ಹಕ್ಕುಪತ್ರ.
ನೀರೆಲ್ಲ ಕರೆಕ್ಟ್ ಇಲ್ಲ, ಎಲ್ಲ ಕರೆಕ್ಟ್ ಆಗದೆ.
ಹಕ್ಕುಪತ್ರ ಇದೆಯಾ?
ಹಾ,
ಯಾರಪ್ಪ ಇದು ಲಕ್ಷ್ಮಮ್ಮಂಗೆ ಮನೆಗೆ ಹಕ್ಕುಪತ್ರ ಐತಂತೆ?
ನಾ ಬಾಡಿಗೆ ಮನೇಲಿ ಇರೋದು, ಹಂಗಂತ ಕರಿಬೇಡ.
ಹಂಗೇಳಿ. ಯಾವ ಊರು ನಿಮ್ದು?
ಕನಕಪುರ.
ಕನಕಪುರ ಬಂಡೆ ಕಡೆರೋ. ಓ, ಇದೇನು ಮಗಿನ ಹೆಸರು?
ಬಿಂದು.
ಬ್ರಿಡ್ಜು
ಬಿಂದು ಬಿಂದು
ಬಿಂದುನಾ? ಏನ್ ಪಾಪು?
ಹೆಣ್ ಪಾಪು ನನ್ನಂತಿದೆ.
ಹಾ, ಆಯ್ತಮ್ಮ, ಆಯ್ತು, ಓಕೆ. ಹಾ,
ಏನಪ್ಪ, ಏನು ಮಾತಾಡಬೇಕು?
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಕೆಂಚಮ್ಮ.
ಕೆಂಚಮ್ಮ. ಓ, ಆರಾಮ?
ಹುಷಾರಿಲ್ಲ ಸರ್, ಹುಷಾರಿಲ್ಲ.
ಹುಷಾರಿಲ್ವಾ? ಯಾಕೆ?
ಎಲ್ಲ ಕೊಡ್ಬಿಟ್ಟು.
ಲಕೋ ಹೊಡೆದೈತಾ?
ಹ್ಞೂ ಹ್ಞೂ
ಅದಕ್ಕೇನೋ ಔಷಧಿ ಮಾಡಿಸ್ಕೊಂಡಿಲ್ವಾ? ಔಷಧಿ ಮಾಡಿಸ್ಕೊಂಡಿಲ್ವಾ? ಇರಿ, ನಿಮ್ಮ ಹತ್ರ ನಿಮ್ಮ ಹತ್ರನೂ ಮಾತಾಡಿಸ್ತೀನಿ, ಎಲ್ಲರ ಎಲ್ಲರ ಹತ್ರನೂ ಮಾತಾಡಿಸ್ತೀನಿ.
ಪತ್ರಗಳಿಲ್ಲ ಅಂತ ನಲ್ವತ್ತು ವರ್ಷ ಆಯ್ತು.
ತಡಿ ತಡಿ, ಒಂದ್ ನಿಮಿಷ ಒಂದ್ ನಿಮಿಷ. ಬರ ಕೇಳಿ, ಬರ ಕೇಳಿ, ನೀವು ಬನ್ನಿಲಿ. ಈಗ ಏನ್ ನಿಮ್ ಪ್ರಾಬ್ಲಮ್?
ಸರ್, ನಾವು ಇಲ್ಲಿ ಇಪ್ಪತ್ತು ವರ್ಷದಿಂದ ವಾಸವಿದ್ದೀವಿ.
ಹಾ,
ನಮಗೆ ಹಕ್ಕುಪತ್ರ ಅದು ಕೊಟ್ಟಿಲ್ಲ, ಅದಕ್ಕೆ.
ಹಕ್ಕುಪತ್ರ ಕೊಟ್ಟಿಲ್ಲ, ಮೇಜರ್ ಪ್ರಾಬ್ಲಮ್.
ಹಾಂ ಹಾಂ
ಹಕ್ಕುಪತ್ರ ಕೊಟ್ಟಿಲ್ಲ. ಆಮೇಲೆ ಬೇರೆ ಕಸ, ಚರಂಡಿ, ಆ ನೀರು ಬರ್ತಾ ಇದೆ.
ರೀ ಅದೇ ರೀ ಪ್ರಾಬ್ಲಮ್. ಹಾಂ, ನೀರೆಲ್ಲ ಬರ್ತಾಯಿದೆ ಸರ್. ಹಾಂ
ಚರಂಡಿನೇ ಇಲ್ಲ ನಿಮ್ಮ ಏರಿಯಾದಲ್ಲಿ ನೋಡಿ, ಸರಿ ಮೋರಿನೇ ಇಲ್ಲ, ಎಲ್ಲ ಸ್ಯಾನಿಟರಿ ಕನೆಕ್ಷನ್.
ಹಾಂ ಹಾಂ, ಸ್ಯಾನಿಟ್ರಿ ಕನೆಕ್ಷನ್.
ಹಾ, ಮತ್ತೆ ಹಕ್ಕುಪತ್ರ ಇಲ್ಲ.
ಹಾಂ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಸರ್.
ಎಷ್ಟು ವರ್ಷದಿಂದ ಇದೀರಿ ಇಲ್ಲೇ? ಮೂವತ್ತು ವರ್ಷದಿಂದ ಇದ್ದೀರಾ.
ಹ್ಞೂ
ಮೂವತ್ತು ವರ್ಷದಿಂದ ಇದ್ರೂ ಕೂಡ ಒಂದು ಹಕ್ಕುಪತ್ರ ಇಲ್ಲ ಅಲ್ವಾ?
ಹ್ಞೂ ಇಲ್ಲ ಇಲ್ಲ. ಹಾಂ,
ಎಮ್ ಎಲ್ ಎ ಕೇಳಿಲ್ವಾ ನೀವು?
ಕೇಳಿದೆ ಸರ್, ಅವರು ನಾಳೆ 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 ಅಂದ್ಕೊಂಡು ಹೋಗ್ತಾ ಇರ್ತಾರೆ.
ನಾಳೆ ನಾಳೆ ನಾಳೆ, ಆಹಾ, ನಾಳೆ ಬೇರೆ ಎಮ್ ಎಲ್ ಎನೇ ಚೇಂಜ್ ಆಗ್ಬಿಡ್ತಾರೇನೋ.
ಹಾಂ, ಹೌದು.
ಅಶೋಕ್ ಅವರೇ ಇದ್ದಾರೆ ಇಪ್ಪತ್ತು ವರ್ಷದಿಂದ, ಆದ್ರೂ ಎಮ್ ಇದಿಲ್ಲ.
ಹಾಂ
ಆ ಹಾ, ಆದ್ರೂ ಅವ್ರು ಅವರು ಅಧಿಕಾರದಲ್ಲಿದ್ರು ಇಲ್ಲ.
ಹ್ಞೂ.
ಹ್ಮ್, ಸರಿ, ಓಕೆ, ಇಷ್ಟೇ ಅಪ್ಪ, ಮುಗೀತು ಇಷ್ಟಕ್ಕೆ. ಹ್ಮ್, ಓ ಹೇಳಿ ಕೆಂಚಮ್ಮ ಈಗ.
ಹುಷಾರಿಲ್ಲ ನಮಗೆ, ಯಾರೂ ಇಲ್ಲ ನಮಗೆ, ಒಬ್ಬಳೇ ಮಗಳು.
ಹ್ಞೂ, ಮಗಳೇನ್ ಮಾಡ್ತವ್ರೆ?
ಮಗಳು ಮದುವೆ ಆಗೋಗಿದೆ.
ಮದುವೆ ಆಗೋಗಿದೆ.
ಹ್ಞೂ, ಮೊಮ್ಮಕ್ಕಳಿದ್ದಾರೆ.
ಹ್ಮ್ ಹಾ ಹ್ಮ್
ನಾನು ಒಬ್ಬಳೇ ಇದ್ದೀನಿ ಮನೇಲಿ, ಯಜಮಾನನೂ ಇಲ್ಲ, ಹಿಂಗೆ ಹುಷಾರಿಲ್ಲ, ಒಬ್ಬರೇ.
ಹೌದಾ? ನಿಮ್ಮ ಮನೇಲಿ ನೀವು ಒಬ್ರೇ? ಅಡಿಗೆ ಪಡಿಗೆ ಎಲ್ಲ
ಸ್ವಲ್ಪ ಮಾಡ್ಕೋಬೇಕಲ್ಲ,
ಈಗ ನೀವು ಹುಷಾರ್ ತಪ್ಪಾಗ ಆಸ್ಪತ್ರೆ ಕರ್ಕೊ ಹೋಗೋರೆಲ್ಲ ನೀವೇ ಹೋಗ್ಬೇಕು.
ನಾವೇ ನೋಡ್ಕೋಬೇಕು, ಹೋಗ್ಬೇಕು.
ಅಕಸ್ಮಾತ್ ಸುಸ್ತಾಗಿ ಬಿದ್ರಿ ಅವಾಗ ಕರ್ಕೊ ಹೋಗೋರು?
ಮಗಳು ಮತ್ತು ಮಗಳು ಬರ್ತಾಳೆ, ಅಕ್ಕಪಕ್ಕದವ್ರು ನೋಡ್ಕೋತಾರೆ ಮಾಡ್ತಾರೆ.
ಫೋನ್ ಮಾಡಿದ್ರೆ ಬರ್ತಾರೆ. ಮಗಳು ಮನೇಲಿ ಹೋಗಿರ್ಬೋದಿತ್ತಲ್ಲ, ಏನ್ ಬೇಡ ಅಂತಾರ?
ಅದು ದೊಡ್ಡದು ಸಂಸಾರ, ಸೊಸೆದೀರು ಇದ್ದಾರೆ, ಅವ್ರು ನೋಡ್ತಾರೆ ನಮಗೆ ಅಂತ ನಾನು ಬೇರೆ ಇದ್ದೀನಿ.
ಇದೇ ಹೇಳೋದು. ಹ್ಮ್ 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 ಸೊ ಹಂಗಾಗಿ ಈ ತರ
ನಲ್ವತ್ತು ವರ್ಷ ಆಯಿತು ಸರ್, ಇನ್ನು ಇನ್ನು ಲಗ್ಗ ಇದು ಕೊಡಲಿಲ್ಲ, ಹಕ್ಕುಪತ್ರ ಕೊಡಲಿಲ್ಲ.
ಹಕ್ಕುಪತ್ರ ಕೊಡ್ಲಿಲ್ಲ. ಹಾ, ಏಜ್ ನಿಮಗೆ ದುಡ್ಡು ಯಾವ್ದು ಬರುತ್ತೆ?
ಹಿಂಗೆ ಮಾ ದುಡ್ಡು ಪಿಂಚಣಿ ಬತ್ತೈತ್ರಿ.
ಪಿಂಚಣಿ ಬರ್ತಾ ಇದೆ.
ಹ್ಞೂ, ಅದು ಎರಡು ಸಾವಿರ ಬತ್ತೈತೆ.
ಬೇರೆ ತಿಂಗಳ ತಿಂಗಳ ಬರ್ತೈತಾ?
ಹ್ಞೂ, ಬತ್ತೈತೆ.
ಎಲ್ಲ ಕನ್ನಡ ಬರ್ತಾ ಇದೆ.
ಇದು ಪಿಂಚಣಿ ಒಂದು ಸ್ವಲ್ಪ ಇದು ಮಾಡ್ತಾರೆ, ಪ್ರಾಬ್ಲಮ್ ಮಾಡ್ತಾವ್ರೆ ಸೊಸೈಟಿಯವರು, ಇತರರು ಏನು ಸುಖ ಇಲ್ಲ.
ಹಾ ಕೆಂಚಮ್ಮ, ಕೆಂಚಮ್ಮ ಏನ್ ಗೊತ್ತಾ, ಇರೋ ಗಂಟ ಚೆನ್ನಾಗಿರ್ಬೇಕು ಕೆಂಚಮ್ಮ.
ಹಾಂ. ಹ್ಞೂ
ಚೆನ್ನಾಗಿ ತಿನ್ಕಂಡು ಚೆನ್ನಾಗಿ ಗಟ್ಟಿಯಾಗಿರಿ ಅಂತ.
ಹ್ಞೂ ಹ್ಞೂ
ಯಾರು ಇಲ್ಲ ಅಂತ್ರಿ, ನಾಳೆ ದಿನ ಮೂಲೆಗೆ ಬಿದ್ರು ಯಾರಾದ್ರೂ ಹೋಗಿ ಕಾಪಾಡಕ್ಕೆ ಅಂತವ್ರು ಯಾರು ಇಲ್ಲ.
ಹ್ಞೂ ಹ್ಞೂ ಹೌದ್ರು, ಬರಬೇಕು.
ಮಗಳು ಬರೋ ಬರ್ಬೇಕು ಅಲ್ಲಿಂದ. ಎಲ್ಲಿರೋದವ್ರು? ಎಲ್ಲಿರೋದವ್ರು? ಯಾವೂರಲ್ಲಿ?
ಇಲ್ಲ, ಹಳ್ಳೀಲಿಲ್ಲ, ಇಲ್ಲೇ ಇದ್ದಾರೆ.
ಇದೇ ಏರಿಯಾನ ಬೇರೆ ಏರಿಯಾನ?
ಹಾಂ, ಇಲ್ಲೇ ಇದ್ದಾರೆ, ಬೇರೆ ಬೇರೆ ಇದ್ದಾರೆ.
ಅದೇ ಅವ್ರು ಬರ್ಬೇಕು, ಬೇರೆ ಇದಾರೆ, ಬರ್ಬೇಕು ನೋಡ್ಬೇಕು, ಇವೆಲ್ಲ ಕಷ್ಟ ಆಯ್ತದೆ.
ಹ್ಞೂ
ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೋಬೇಕು, ಸರಿಯೇ ಅಲ್ವೇ?
ಹ್ಞೂ ಹ್ಞೂ ಹೋದ್ರು. ನೀವು ನೀವು ನೋಡ್ಬೇಕಲ್ಲ.
ಅದೇ ನಾವು ಅದು ಇವತ್ತು ಬರ್ತೀವಿ, ನಿಮ್ ಪ್ರಾಬ್ಲಮ್ ಕೇಳ್ಕೊ ಹೋಯ್ತೀವಿ, ಮತ್ತೆ ಬಂದೇನೆ ನಾನು, ಮತ್ ಬರಲ್ಲ, ಮತ್ತೆ ಯಾವಾಗಲೂ ಬರ್ತೀನಿ, ಯಾವಾಗಲೂ ಮೂರು ತಿಂಗಳು ಆರು ತಿಂಗಳು ಬಿಡ್ಕೊಂಡ್ ಬರ್ತೀನಿ.
ಹಾಂ ಹ್ಞೂ ಹ್ಞೂ, ಬರ್ತೀವಿ.
ಗಳಿಗೆ ಒಂದೊಂದು ಕ್ಷಣನೂ ಇಂಪಾರ್ಟೆಂಟ್ ಅಲ್ವೇ, ಯಾವ ಟೈಮಾಗ ಏನ್ ಬೇಕಾದ್ರೂ ಆಯ್ತದೆ.
ಹ್ಞೂ, ಹೌದು ಹೌದು.
ಅದಕ್ಕೆ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ. ಶುಗರ್ ಬಿ ಪಿ ಏನಾದ್ರು ಇದಾ?
ಬಿ ಪಿ ಐತೆ, ಶುಗರ್ ಇಲ್ಲ.
ಹೌದಾ?
ಹ್ಞೂ ಹ್ಞೂ, ತಗೋತಾ ಇದ್ದೀನಿ.
ಮಾತ್ರೆ ಗೀತ್ರೆ ತಗೊಂಡಿರಿ? ಹಾ, ಹುಷಾರು.
ನೀವು ಚೆನ್ನಾಗಿರಿ.
ಅಯ್ಯೋ ನಾವ್ ಹೆಂಗ ನಡೆಯುತ್ತ ಜೀವನ, ನೀವು ಪಾಪ ಏಜ್ ಆದವ್ರು ಚೆನ್ನಾಗಿರ್ಬೇಕು.
ಅಯ್ಯೋ, ಮುದುಕಿದ್ ಕೇಳು.
ಅವ್ವಾ ನೀ ಯಾಕೆ ಹಿಂಗ್ ಕುಂತ್ಬಿಟ್ಟೆ?
ಅವ್ವ ಏ ಅಲ್ಲಿ ಬಾರಿ ಕಣಪ್ಪ.
ಹೊಲ್ ಬಾದೆ ಯಾಕ್ ಬಾದೆ, ಏನಾಯ್ತು? ಕಡ್ಡಿ ಪುಡಿ ತಿಂತೀರೇ, ಎಲೆ ಅಡಿಕೆ ತಿಂತೀರೇ? ಮತ್ತೆ ಯಾವ್ದು ಬರುತ್ತೆ ದುಡ್ಡು?
ಪಿಂಚಣಿ ಹಂಗಂಗೆ ಹಿಂಗಂಗೆ ನಿಂತ ಸ್ವಾಮಿ, ಎರಡು ತಿಂಗಳಿಂದ ಬರಲೇ ಇಲ್ಲ.
ಬರ್ಲೇ ಇಲ್ಲ. ಹೌದೇ?
ಹ್ಞೂ ನಾಗಮ್ಮ.
ಏನ್ ನಿಮ್ಮ ಹೆಸರು? ಓ ನಾಗಮ್ಮ, ಗಟ್ಟಿಯಾಗಿದೆಯಾ ಹೋಗ್ಲಿ?
ಹ್ಞೂ ಹ್ಞೂ
ಗಟ್ಟಿಯಾಗಿದೆಯಾ ಹೋಗ್ಲಿ? ಆರೋಗ್ಯವೇ ಎಲ್ಲ ಚೆನ್ನಾಗೈತಾ?
ಹ್ಞೂ
ಬಿ ಪಿ ಶುಗರ್ ಏನಿಲ್ಲ? ಏ ನಿಜ ಹೇಳಮ್ಮ, ಈ ತೋರ್ಸ್ಕೊಂಡೆ ಇಲ್ಲ ಅನ್ಸುತ್ತೆ ಆಸ್ಪತ್ರೆಗೆ.
ಇಲ್ಲ ಸ್ವಾಮಿ. ಹೋಯ್ತೀನಿ ಇ ಎಸ್ ಸಿಗೆ.
ಹಾ, ಮಕ್ಕಳಿದಾವ? ಏನ್ ಕೆಲಸ ಮಾಡ್ತಿದಾವ?
ಒಬ್ಬನೇ ಮಗ ಟಾಟಾ ಪರ ಏನು ಫ್ಯಾಕ್ಟ್ರಿಗೆ ಹೋಗ್ತಾನೆ.
ಹಾ, ಅಮ್ಮ ಮಗ ಒಟ್ಟಿಗೆ ಇದ್ದೀರಾ ಇಲ್ಲ ಬ್ಯಾರೆ ಬೇರೆ ಇದ್ದೀರ?
ಹ್ಞೂ ಎಲ್ಲ ಬೆ ಒಟ್ಟಿಗೆ ಇದ್ದೀವಿ.
ನೀವೇ ಒಟ್ಟಿಗೆ ಇದ್ದೀರಿ. ಮಗ ಚೆನ್ನಾಗ್ ನೋಡ್ಕತಾನ?
ಹ್ಞೂ
ಚೆನ್ನಾಗ್ ನೋಡ್ಕತಾನ ಇಲ್ಲ ಬೋಯ್ತಾನ?
ಹ್ಞೂ ನನ್ನ ಮಗ.
ಹಾ, ಚೆನ್ನಾಗ್ ನೋಡ್ಕತಾನ?
ಹಾಂ ಹ್ಞೂ
ಚೆನ್ನಾಗ್ ನೋಡ್ಕೊಳ್ತಾರ? ನೀವೇ ಬೈತೀರಿ ಮಗುಂಗೆ? ಏನಂತ ಬೈತೀರಿ?
ಏನು ಬೈದು ಬಿಡಿ ಸ್ವಾಮಿ.
<laughs> ಹಂಗೆ. ಮತ್ತೆ ಎರಡ್ ಸಾವಿರ ಎಲ್ಲ ಬರ್ತಾ ಇದೆಯಾ?
ಎರಡು ಸಾವಿರ ಸಾವಿರದ ಇನ್ನೂರು.
ಎರಡ್ ಸಾವಿರ ಬರ್ತಿಲ್ಲ ಯಾಕೆ?
ಅದೇ ಈಗ ಮೂರು ತಿಂಗಳು ನಾನು ನಿಂತೋಗದೆ, ಆ ಸಾವಿರದ ಇನ್ನೂರೇ ನಿಂತೋಗದೆ,
ಮೂರ್ ತಿಂಗಳಿಂದ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಸಾವಿರದ ಇನ್ನೂರು. ಹಾ, ಇದು ಎರಡ್ ಸಾವಿರನೂ ಬರ್ತಾ ಇಲ್ಲ.
ನಮ್ಗೆ ಇಲ್ವೇ ಇಲ್ಲ ಅದು.
ಸಾವಿರದ ಅದಿಲ್ವೇ ಇಲ್ಲ. ಯಾಕೆ ರೇಷನ್ ಕಾರ್ಡ್ ಇಲ್ವಾ?
ರೇಷನ್ ಕಾರ್ಡ್ ಅದೇ ಸೊಸೆ ಕಡೆ ಇದೆ.
ಹ್ಮ್, ಹೌದಾ?
ನೀವು ಅಷ್ಟೇ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ, ಆಯ್ತಾ? ಹ್ಞೂ, ಇದು ಏಜ್ ಆಗಿರೋದು ಯಾವ್ದು ಬರ್ತಿಲ್ವಾ ದುಡ್ಡು? ಇಲ್ಲ, ಇದೇ ಇದೇ ಸರಿಯಾಗಿ ಬರ್ತಾ ಇಲ್ಲ.
ಇದೇ ಪಿಂಚಣಿ ಒಂದೇ. ಇದೇ ಇದೇ ಇಲ್ಲ ಸರಿಯಾಗಿ, ಇನ್ಯಾವ್ದು ಬಂದೈತವ.
ಅವೆಲ್ಲ ಯಾಕೆ ಆಸೆ ಪಡೋಣ? ಏನ್ ದೊಡ್ಡ ಮನೆನೇ ಕಟ್ಕೊಂಡಿದ್ರಿ ತಗೊಳ್ಳಿ.
ಎಲ್ಲಾರು ಕಟ್ತಾರೆ ಬಿಡಿ. ಇಲ್ಲಿ ಮೋರಿ ಇತ್ತು ಸರ್, ಇಲ್ಲಿ ಕಟ್ಕೊಬಿಟ್ರು.
ಹಾ,
ನೀರು ಜಾಗ ಇಲ್ಲ, ಮಳೆ ನೀರು.
ಅಯ್ಯೋ, ಇದ್ಯಾರ್ದು ಮನೆ?
ಇದು ಅವ್ರದ್ದು ಬಾಡಿಗೆ.
ಇದ್ಯಾರ್ದು ಮನೆ?
ಇದು ಕೆಂಚಮ್ಮ ಅವ್ರ ಮನೆ.
ಇದು ಕೆಂಚಮ್ಮನ್ ಮನೆ, ಚೆನ್ನಾಗೇ ಅದಲ್ಲ ಕೆಂಚಮ್ಮಂದು.
ಇಲ್ಲಿ ಇಲ್ಲೊಂದು ಮೋರಿ ಇತ್ತು ಸರ್, ಮಳೆ ನೀರೆಲ್ಲ ಹೋಗ್ ಇದು ನಮ್ದೇನೆ ನೋಡಿ, ಹಿಂಗಿದೆ ಎಲ್ಲ ಯಜ್ಞ ತೋಡಿ ನೋಡಿ.
ಇದ್ಯಾರ್ದು ಮನೆ? ಅಯ್ಯಯ್ಯೋ, ಏನವ ಇದು ಹಿಂಗೈತೆ ಮನೆ?
ಬಾತ್ರೂಮ್ ಇರ್ತಾರೆ ನೋಡಿ, ನಮ್ಮ ಯಾವ ಗಂಡಸು ಇಲ್ಲ ದುಡ್ಕೊ ಬರೋರು.
ಅಯ್ಯೋಯ್ಯೋಯ್ಯೋಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಮಂಜ ಬನ್ನಿ ಮಂಜವ್ರೆ, ಮನೆ ನೋಡ್ರಿ, ಇದು ಯಾವಾಗ ಬಿದೋಗುತ್ತೆ ಅಂತ ಹೇಳಕ್ಕಾಗಲ್ಲ.
ನನ್ನ ಮಗ ನೋಡಿ
ಸಿಟಿ ಒಳಗೆ ಇಂಥ ಮನೆ. ಅಯ್ಯಪ್ಪ,
ಬಾತ್ರೂಮು, ನಮ್ಮ ಮಗ ನೋಡಿ ಹ್ಯಾಂಡಿಕ್ಯಾಪ್ ಮೂವತ್ತು ವರ್ಷ.
ಇದು ಬಾತ್ರೂಮಾ?
ಆ ಬಾತ್ರೂಮ್ ಅದು ಎಲ್ಲ ಎಲ್ಲ ತುಂಬ್ಕೊಂಡೈತೆ.
ಎಲ್ಲ ತುಂಬ್ಕೊಂಡೈತಲ್ವಾ?
ಯಾರು ನಮ್ಮ ಗಂಡಸು ಯಾರು ಇಲ್ಲ ಸರ್, ದುಡ್ಕೊಂಬಂದು ಹಾಕೋರು ನಮಗೆ.
ಅಯ್ಯಯ್ಯೋ, ಹೋಗೋಣ ಒಳಗೆ ಹೋಗೋಣ ಒಳಗೆ ಹೋಗೋಣ.
ಆ ನಾಯಿ ಒಂದೈತೆ ಒಳಗಡೆ ನೋಡಿ, ಆ ಮಗುನ ಇಟ್ಕೊಂಡು ನಾನು ಸಾಕಬೇಕು. ಎಲ್ಲ ಯಜ್ಞ ತೋಡ್ಕೊಂಡು ಗೋಡೆ ಎಲ್ಲ ಸಿಕ್ಬಿಟ್ಕೊಂಡಿದೆ ಸರ್.
ಅಯ್ಯೋಯ್ಯೋ, ಝೂಮ್ ಹಾಕಣ. ಅಯ್ಯೋ ನೋಡಿ ಅಲ್ಲಿ ಪಾಪ ಅವ್ರು ಹ್ಯಾಂಡಿಕ್ಯಾಪ್ಟು ಪಾಪ.
ನಮ್ಗೆ ಹೇಳಿ ಹೇಳಿ ಸಾಕಾಯ್ತು.
ಥೋ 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 ಥೋ.
ಮಳೆ ಬಂದ್ರೆ ಸರ್ ಎಲ್ಲ ಮನೆ ಒಳಗೆ ನುಗ್ಬಿಡುತ್ತೆ ನೀರು. ನಮ್ಮ ಮನೇಲಿ ಯಾರು ಗಂಡಸ್ರಿಲ್ಲ ದುಡ್ಕೊಬರೋರು. ಇವಾಗ ಒಂದು ಒಂದು ಹದಿನೈದು ದಿವಸ ಮೂಳೆ ಮುರಿದೋಗಿದೆ ನನಗೆ.
ಸರಿ ಪಾಪಡ.
ಇವಾಗ ಕೆಲ್ಸಕ್ಕೆ ಹೋಗಕ್ಕಾಗ್ತಲ್ಲ, ಕೆಲಸ ಮಾಡೋಕ್ಕಾಗ್ತಿಲ್ಲ ಸರ್ ನನಗೆ.
ಹ್ಮ್ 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 ಹಿಂದೆ ಹೋಗ್ರ,
ಇವಾಗ ಯಾರು ನಮಗೂ ತಂದಾಕೋರಿಲ್ಲ, ನಮ್ಗೆ ಯಾರು ತಂದಾಕೋರಿಲ್ಲ. ಕೈ ಬೇರೆ ಪ್ಯಾಚರ್ ಆಗಿದೆ.
ಸರಿ ಹೋಗ್ರ. ಯಪ್ಪ ಸ್ವಾಮಿ,
ಇವಾಗ ಆಪ್ರೇಷನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಕೈನ, ಅದಕ್ಕೆ ಹೋಗಕ್ ಆಯ್ತಾ ಇಲ್ಲ ನಮ್ಮ ಹತ್ರ.
ಹಾ,
ಅವ್ನು ಬರೋ ಎಂಟ್ನೂರು ರೂಪಾಯಿ.
ಎಂತ ಮನೇಲಿ ಬದುಕ್ತಾ ಇದಾರ್ರಿ ಪಾಪ ಇವರು, ನಿಜವಾಗ್ಲೂ ಬೇಜಾರಾಗೋಯ್ತು.
ಹಾ ಇಲ್ಲೇ ಇರೋ ಸರ್ ನೋಡಿ, ಎಲ್ಲ ಫುಲ್ಲು ಗೋಡೆ ಎಲ್ಲ ಯಜ್ಞ ತೊಳ್ಬಿಟ್ಟು ಸರ್. ಎಲ್ಲ ನೀರು ಹೋಗಕ್ಕೆ ಜಾಗ ಇಲ್ಲ ಸರ್.
ಹ್ಮ್
ನಮ್ಮಲ್ಲಿ ಯಾರು ಗಂಡಸವ್ರ ದುಡ್ಕೊಂಬಂದು ಹಾಕಕ್ಕೆ ಯಾರು ಇಲ್ಲ ಸರ್. ದುಡಿದ್ರೆ ನಾನು ಒಬ್ಬಳೇ ದುಡಿಬೇಕು, ಇಲ್ಲಾಂದ್ರೆ ಯಾರು
ಈ ಮನೆ ನೋಡಿ ಇಲ್ಲಿ, ಇದು ಬೀಳೋ ತರ ಇದೆ, ಎಲ್ಲ ಫುಲ್ ಬಿರುಕ್ ಬಿಟ್ಟಿದೆ ಒಳಗಡೆ.
ಎಲ್ಲ ಫುಲ್ ಹೋಗಿದೆ ಸರ್.
ಸೀರಿಯಸ್ಲಿ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಎಷ್ಟ್ರ ಮಟ್ಟಿಗೆ ಹೆಗ್ಗಣ ಎಲ್ಲ ತಿಂದು ನೋಡಿ ಇಲ್ಲಿ ಇಡೀ ಮನೆ.
ಫುಲ್ಲು ಗೋಡೆ ಎಲ್ಲ ಹೋಗಿದೆ ಸರ್.
ನೀವು ಸ್ವಲ್ಪ ಕ್ಲೀನಾಗಿ ಇಟ್ಕೊಬೇಕು, ನೀವು ಕ್ಲೀನಾಗಿರ್ಬೇಕು ಸ್ವಲ್ಪ.
ಎಲ್ಲಿ ಸರ್? ಅಯ್ಯೋ, ನಾವು ಕ್ಲೀನ್ ಆಗಿದ್ದೀವಿ ಸರ್.
ಹಾ
ಅದೆಲ್ಲ ಹಿಂಗ್ ತೋಡಿಕೈತಲ್ಲ, ಹೆಂಗ್ ಕ್ಲೀನ್ ಆಗಿರ್ತೀರಾ?
ಅಲ್ಲ ಹೌದು, ಪರಿಸ್ಥಿತಿ ಹಿಂಗಿದ್ದಾಗ ಯಾರಿಗೂ ಚೆನ್ನಾಗಿರ್ಬೇಕು ಅಂತ ಅನ್ಸೋದಿಲ್ಲ.
ಒಂದ್ ಕಡೆ ಕ್ಲೀನ್ ಮಾಡಕ್ಕಾದ್ರೆ ಏನ್ ಮಾಡ್ಲಿ ನಾನು? ಆ ಹುಡುಗ ನೋಡಿದ್ರೆ ಹುಚ್ಚೆ ಮಾಡ್ಕೊತಾನೆ, ಡೈಲಿ ಒಗಿಯಕ್ಕಾಗಲ್ಲ ನನ್ಗೂನು.
ಹಾ,
ಕೈ ಬೇರೆ ಪ್ಯಾಚರ್ ಆಗಿ ಕೂತೈತೆ ಇವಾಗ ನಮ್ಗೆ.
ಅವನಿಗೆ ಯಾರದು ಊಟ ಮಾಡ್ಕೊಡ್ತಿರೋದು?
ನಾ ಮಗಳು.
ಇವ್ರು ಮಾಡ್ತಾರಲ್ಲ, ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆ ಡಿ ಎಸ್ ಆಗ್ಲಿ, ನೀವು ಮಾಡ್ತೀರಲ್ಲ ಶಕ್ತಿ ಪ್ರದರ್ಶನ ಅಂತ ದೊಡ್ಡ ದೊಡ್ಡ ವೇದಿಕೆ ಹಾಕೊಂಡು ದುಡ್ಡು ಸುರಿದ್ಬಿಟ್ಟು ಮಾಡ್ತೀರಲ್ಲ, ಅದೇ ದುಡ್ಡಲ್ಲಿ ನೀವು ಇವ್ರು ಬಂದು ಇವರಿಗೂ ಇಂಥವ್ರಿಗೆ ಒಂದು ಹೆಲ್ಪ್ ಮಾಡಿದ್ರೆ ಇವ್ರು ನಿಮ್ಮ ನೂರು ಕಾಲ ನಿಂತ್ಕೋತಾರೆ, ಇಡೀ ಏರಿಯಾಗೆ ನಿಮ್ದು ಮಾಡಿರೋ ಕೆಲಸ ಗೊತ್ತಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸೋದು ಕಷ್ಟ ಇಲ್ಲ ಅಂತ ಹೇಳಲ್ಲ, ಆದ್ರೆ ಈ ರೀತಿಯಾದಂಥ ಮೇಜರ್ ಪ್ರಾಬ್ಲಮ್ಸ್ಗಳನ್ನ, ಕಸದ ಪ್ರಾಬ್ಲಮ್ಸ್ಗಳನ್ನ ದಯವಿಟ್ಟು ಬಗೆಹರಿಸಿ. r ashok ಅವರೇ, ನಿಮ್ ಗಮನಕ್ಕೆ ನಾವು ಇದನ್ನ ತರ್ತಾ ಇದೀವಿ. ಗೊತ್ತಿಲ್ಲ, ಹೋದ್ ಕಡೆ ಒಂದೊಂದು ಪ್ರದೇಶದಲ್ಲೇ ನೀವು ಮಾಡಲ್ಲ ಅಂತಾರೆ, ಕೆಲವ್ರು ಮಾಡ್ತಾರೆ ಅಂತಾರೆ. ನೀವೇನೋ ಕೆಲಸ ಮಾಡ್ತೀರಾ, ಅದಕ್ಕೆ ನೀವು ಗೆದ್ದಿದ್ದೀರಾ, ಇಲ್ಲಾಂದ್ರೆ ಜನ ಅಷ್ಟು ಈಸಿಯಾಗಿ ಗೆಲ್ಸಲ್ಲ. ಸೊ ನಮ್ ಜನಕ್ಕೂ ಗೊತ್ತಾಗಬೇಕು ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಬಿಡ್ಬೇಕಂತ. ಸೊ ದಯವಿಟ್ಟು r ashok ಅವರೇ ಬನ್ನಿ, ಬಂದು ನೋಡಿ ಇಂಥದ್ದೊಂದು ಮನೆ ನೋಡಿ. ನೀವು ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ರೆ ಬಂದು ಇವ್ರಿಗೆ ಏನ್ ಹೆಲ್ಪ್ ಮಾಡ್ಬೋದು, ಇವ್ರಿಗೆ ಆದಷ್ಟು ಬೇಗ ಮನೆ ಕಟ್ಕೊಡಿ. ಇಲ್ಲ ಅಂದ್ರೆ ಅದ್ಲಿಂದ ಅಲ್ಲಾಗ್ತಿರೋ ಸಮಸ್ಯೆಯಿಂದ ಅವರು ಪ್ರತಿಯೊಂದು ಮೂತ್ರ ಶೌಚ ಎಲ್ಲನೂ ಕೂಡ ಮನೆ ಒಳಗೆ ಮಾಡ್ತಾ ಇದ್ದಾರೆ. ಇದರಿಂದ ಬೇರೆಯವ್ರಿಗೂ ಕೂಡ ಸಮಸ್ಯೆ ಆಗುತ್ತೆ. ಇವ್ರಿಗೊಂದು ಮನೆ ಮಾಡಿಕೊಡಿ ದಯವಿಟ್ಟು. ಇಡೀ ಏರಿಯಾದಲ್ಲಿ ಯಾರಿಗೂ ಹಕ್ಕುಪತ್ರ ಇಲ್ಲ, ಮೂವತ್ ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ದಯವಿಟ್ಟು ಹಕ್ಕುಪತ್ರನು ಮಾಡಿಕೊಡಿ. ಇಲ್ಲಿರೋ ಸಮಸ್ಯೆಗಳನ್ನ ಆದಷ್ಟು ಬೇಗ ಬಗೆಹರಿಸಿ. ಬಗೆಹರಿಸಿದ್ರೆ ನಿಮ್ಗೆ ಒಳ್ಳೇದು ಅಂತ ರಿಪಬ್ಲಿಕ್ ಕನ್ನಡದ ಮೂಲಕ ಹೇಳ್ಕೊಳ್ತಾ ಇದೀವಿ. ಇಲ್ಲ ಅಂದ್ರೆ ಪ್ರತಿ ಸಲ, ಪ್ರತಿ ತಿಂಗಳು, ಪ್ರತಿ ಮೂರ್ ತಿಂಗಳಿಗೆ ಒಂದ್ಸರಿನೂ ಬಂದು ನಾವಿಲ್ಲಿ ಇದೇ ತರ ಜನರನ್ನ ಮಾತಾಡಿಸ್ಕೊಂಡು ಕೇಳ್ತಾ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ.